ನಮಸ್ಕಾರ, ನನ್ನ ಹೆಸರು ಭಾರತಿ ಭಟ್ ಅಂತ. ಕವನದ ಶೀರ್ಷಿಕೆ ನಮ್ಮ ಪರಿಸರ. ಹಸನಾದ ಬೀಜವ ಬಿತ್ತಿ ಹಸಿರು ವನವ ಬೆಳೆಸೋಣ. ಹಸನಾದ ಬೀಜವ ಬಿತ್ತಿ ಹಸಿರು ವನವ ಬೆಳೆಸೋಣ. ನಮ್ಮೆಲ್ಲರ ಪರಿಸರವ ಪಸರಿಸಲು ದುಡಿಯೋಣ. ನಮ್ಮೆಲ್ಲರ ಪರಿಸರವ ಪಸರಿಸಲು ದುಡಿಯೋಣ. ಉತ್ತು ಬಿತ್ತಿ ರೈತರಿಗೆ ಸಹಕಾರವ ನೀಡೋಣ. ಉತ್ತು ಬಿತ್ತಿ ರೈತರಿಗೆ ಸಹಕಾರವ ನೀಡೋಣ. ಮರಗಿಡಗಳು ಚಿಗುರಿದಾಗ ಅಲ್ಲಿ ನಾವು ನಲಿಯೋಣ. ಮರಗಿಡಗಳು ಚಿಗುರಿದಾಗ ಅಲ್ಲಿ ನಾವು ನಲಿಯೋಣ. ಕಾಡನ್ನೆಲ್ಲ ಕಡಿದು ಕಡಿದು ನಾಶ ಮಾಡುವಂಥ ಕೆಲಸ. ಕಾಡನ್ನೆಲ್ಲ ಕಡಿದು ಕಡಿದು ನಾಶ ಮಾಡುವಂಥ ಕೆಲಸ ನಿಲ್ಲುವಂತೆ ಮಾಡುವುದೇ ನಮ್ಮೆಲ್ಲರ ಸಾಹಸ. ನಿಲ್ಲುವಂತೆ ಮಾಡುವುದೇ ನಮ್ಮೆಲ್ಲರ ಸಾಹಸ. ಸಾಲು ಮರದ ತಿಮ್ಮಕ್ಕನ ಆದರ್ಶವೇ ನಮಗೆ ಪಾಠ. ಸಾಲು ಮರದ ತಿಮ್ಮಕ್ಕನ ಆದರ್ಶವೇ ನಮಗೆ ಪಾಠ. ಎಲ್ಲ ಶಾಲೆಗಳಲ್ಲಿ ತರಲಿ ಈ ಶಿಕ್ಷಣದ ಹೊಸ ಪಾಠ. ಎಲ್ಲ ಶಾಲೆಗಳಲ್ಲಿ ತರಲಿ ಈ ಶಿಕ್ಷಣದ ಹೊಸ ಪಾಠ. ಕಾಡಿಲ್ಲದೆ ಮಳೆಯೂ ಇಲ್ಲ, ಮಳೆಯಿಲ್ಲದೆ ಹಸಿರು ಇಲ್ಲ. ಕಾಡಿಲ್ಲದೆ ಮಳೆಯೂ ಇಲ್ಲ, ಮಳೆಯಿಲ್ಲದೆ ಹಸಿರು ಇಲ್ಲ. ಇವುಗಳಿಲ್ಲದೆ ಪರಿಸರವು ಬೆಳೆಯುವುದು ಕಾಣುವುದಿಲ್ಲ. ಇವುಗಳಿಲ್ಲದೆ ಪರಿಸರವು ಬೆಳೆಯುವುದು ಕಾಣುವುದಿಲ್ಲ. ಪರಿಸರವೇ ನಮ್ಮೆಲ್ಲರಿಗೂ ಆರೋಗ್ಯವ ನೀಡುವುದಲ್ಲ. ಪರಿಸರವೇ ನಮ್ಮೆಲ್ಲರಿಗೂ ಆರೋಗ್ಯವ ನೀಡುವುದಲ್ಲ. ಅದರ ಜಾಗೃತೆಯ ಹೋರಾಟದ ಕರೆಯ ಮಾಡಬಹುದಲ್ಲ. ಅದರ ಜಾಗೃತೆಯ ಹೋರಾಟದ ಕರೆಯ ಮಾಡಬಹುದಲ್ಲ. ಪರಿಸರದ ರಕ್ಷಣೆಯು ನಮ್ಮ ಕರ್ತವ್ಯದ ಹೊಣೆಯು. ಪರಿಸರದ ರಕ್ಷಣೆಯು ನಮ್ಮ ಕರ್ತವ್ಯದ ಹೊಣೆಯು. ಇದರಿಂದ ಉಳಿಸುವೆವು ದೇಶದ ಸಂರಕ್ಷಣೆ. ಇದರಿಂದ ಉಳಿಸುವೆವು ದೇಶದ ಸಂರಕ್ಷಣೆ. ಒಗ್ಗಟ್ಟೇ ಬಲ ಎಂಬುದನ್ನು ತೋರಿಸುವ ಸಮಯವು. ಒಗ್ಗಟ್ಟೇ ಬಲ ಎಂಬುದನ್ನು ತೋರಿಸುವ ಸಮಯವು. ಭಾರತದ ಪ್ರಜೆಗಳು ನಾವು ದೇಶಪ್ರೇಮ ಮೆರೆಯುವೆವು. ಭಾರತದ ಪ್ರಜೆಗಳು ನಾವು ದೇಶಪ್ರೇಮ ಮೆರೆಯುವೆವು. ನಮಸ್ಕಾರ.